ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಸಮಾನಾರ್ಥಕ ಜೋಡುನುಡಿ, ಭಿನ್ನಾರ್ಥಕ ಜೋಡುನುಡಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಕಳೆದ ಸಲದ ಪಾಠದಲ್ಲಿ ನಿಮಗೆ ಖಂಡಿತ ಅರ್ಥ ಆಗಿರುತ್ತೆ. ಜೋಡುನುಡಿ ಅಂದ್ರೆ ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಮತ್ತೊಂದು ಪದವನ್ನು ಬಳಸುವುದು ಅಂತ. ಸೊ ಇವತ್ತು ಈ ಜೋಡು ನುಡಿಯಲ್ಲೇ ಬೇರೆ ಬೇರೆ ಭಾಗ ಆಗಿರುವಂಥ ಎರಡು ವಿಚಾರನ ತಿಳ್ಕೊಳ್ತಾ ಇದ್ದೀವಿ. ಮೊದಲನೇದು ಸಮಾನಾರ್ಥಕ ಜೋಡುನುಡಿ. ಹೆಸರಲ್ಲೇ ಗೊತ್ತಾಗತ್ತೆ, ಒಂದೇ ಅರ್ಥ ಕೊಡುವ ಎರಡು ಪದಗಳನ್ನು ಒಟ್ಟೊಟ್ಟಿಗೆ ಬಳಸಿದಾಗ ಅದು ಸಮಾನ ಅರ್ಥ ಕೊಡುವ ಸಮಾನಾರ್ಥಕ ಜೋಡುನುಡಿ ಅಂತ ಕರೆಸ್ಕೊಳ್ಳುತ್ತೆ. ಭಿನ್ನಾರ್ಥಕ ಜೋಡುನುಡಿ ಅಂದ್ರೆ ಏನು ಅದು ಗೊತ್ತಾಗಿದೆ ಅಂದ್ರೆ ಇದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಅಂತ ಅರ್ಥ. ಬೇರೆ ಬೇರೆ ಅರ್ಥ ಕೊಡುವ ಎರಡು ಪದಗಳನ್ನ ಒಟ್ಟೊಟ್ಟಿಗೆ ಬಳಸಿದಾಗ ಅದು ಭಿನ್ನ ಅರ್ಥ ಕೊಡುವ ಭಿನ್ನಾರ್ಥಕ ಜೋಡುನುಡಿ ಅಂತ ಕರೆಸ್ಕೊಳ್ಳುತ್ತೆ. ಉದಾಹರಣೆ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ, ತುಂಬಾ ಈಸಿ ಇದು. ಫಸ್ಟು ಸಮಾನಾರ್ಥಕ ಜೋಡು ನುಡಿಯ ಉದಾಹರಣೆಗಳನ್ನ ನೋಡೋಣ. ಹಣ್ಣು ಹಂಪಲು. ಹಣ್ಣು ಅಂದ್ರೂ ಅದೇ, ಹಂಪಲು ಅಂದ್ರೂ ಅದೇ, ಒಂದೇ ಅರ್ಥ ಕೊಡುತ್ತೆ. ಹಾಗಾಗಿ ಇದು ಸಮಾನಾರ್ಥಕ ಜೋಡು ನುಡಿ ಅಂತ ಕರೆಸ್ಕೊಳ್ಳುತ್ತೆ. ಮಕ್ಕಳು ಮರಿ, ಸೊಪ್ಪು ಸದೆ, ಹುಳ ಹುಪ್ಪಡಿ, ಲಾಲನೆ ಪಾಲನೆ, ಕಪ್ಪ ಕಾಣಿಕೆ, ಕುಂದು ಕೊರತೆ, ಗೆಡ್ಡೆ ಗೆಣಸು, ರೀತಿ ರಿವಾಜು, ಬಂಧು ಬಳಗ. ಇದೆಲ್ಲ ಯಾವ ಪದ ಪೂರ್ವ ಪದದಲ್ಲಿದೆಯೋ ಆದರೆ ಅದರ ಅರ್ಥನೇ ಉತ್ತರ ಪದಕ್ಕೂ ಬರುತ್ತೆ. ಬಂಧು ಅಂದ್ರು ಅದೇ, ಬಳಗ ಅಂದ್ರು ಅದೇ ಅಲ್ವಾ? ಹಾಗಾಗಿ ಇದೆಲ್ಲ ಸಮಾನಾರ್ಥಕ ಜೋಡು ನುಡಿಗಳು ಅಂತ ಕರೆಸ್ಕೊಳ್ಳುತ್ತೆ. ಸೊ ಈಗ ಭಿನ್ನಾರ್ಥಕ ಜೋಡು ನುಡಿಗಳು ಅಂದ್ರೆ ಯಾವುದು ಅಂತ ನೋಡೋಣ. ಮನೆ ಮಠ, ಮನೆನೇ ಬೇರೆ ಮಠನೇ ಬೇರೆ ಅಲ್ವಾ? ತನು ಮನ, ತನು ಅಂದ್ರೆ ದೇಹ, ಮನ ಅಂದ್ರೆ ಮನಸ್ಸು. ಪಶು ಪಕ್ಷಿ, ನೀರು ನೆರಳು, ಹೊಟ್ಟೆ ಬಟ್ಟೆ, ಸತಿ ಪತಿ, ಹಾಲು ಜೇನು, ಉಡುಗೆ ತೊಡುಗೆ. ಉಡುಗೆ ಅಂದ್ರೆ ಬಟ್ಟೆ, ತೊಡುಗೆ ಅಂದ್ರೆ ಆಭರಣಗಳು ನಾವು ಹಾಕೊಳ್ಳುವಂಥದ್ದು. ಹೂವು ಹಣ್ಣು, ಮದುವೆ ಮುಂಜಿ. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಸಮಾನ ಅರ್ಥ ಕೊಡುವ ಎರಡು ಪದಗಳು ಒಟ್ಟೊಟ್ಟಿಗೆ ಬಂದಾಗ ಅದು ಸಮಾನಾರ್ಥಕ ಜೋಡು ನುಡಿ ಆದ್ರೆ, ಬೇರೆ ಬೇರೆ ಅರ್ಥ ಕೊಡುವ ಎರಡು ಪದಗಳು ಒಟ್ಟಿಗೆ ಬಂದಾಗ ಅದು ಭಿನ್ನಾರ್ಥಕ ಜೋಡು ನುಡಿ ಆಗತ್ತೆ.